ಸೊ ಚಿತ್ರದಲ್ಲಿ ತಾಯಿಯ ಕ್ಯಾರೆಕ್ಟರ್ ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಸೊ ಚಿತ್ರದಲ್ಲಿ ಹೀರೋ ಡೈಮೆನ್ಷನ್ನ ಚೇಂಜ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ನೀವೇನೇ ಹೇಳಿದ್ರು ನಾವು ಕತೆ ಮಾತ್ರ ಬಿಟ್ಕೊಡಲ್ಲ.
ಏನೇ ಹೇಳಿದ್ರು ಒಬ್ಬ ಒಬ್ಬ ಮನುಷ್ಯನ ಗುಡ್ ಮಾಡೋದು ತಾಯಿ, ಬ್ಯಾಡ್ ಮಾಡೋದು ತಾಯಿ. ಒಬ್ಬ ಸ್ಟ್ರಾಂಗ್ ಮನುಷ್ಯ ಹೇಗೆ ಬ್ಯಾಡ್ ಆಗಿ ಟರ್ನ್ ಆಗ್ತಾನೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತಿದ್ದೀರಾ.
ಖಂಡಿತ ನೀವು ಹೇಳಿದಂತ ಲೈನ್ ಇದ್ದೇ ಇದೆ, ಬಟ್ ಅದ್ರ ಮುಂದಕ್ಕಂತೂ ಏನು ಹೇಳೋಕೆ ಹೋಗಲ್ಲ.
ಸೊ ಹೇಗಿತ್ತು ಮ್ಯಾಮ್ ಜೊತೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್? Because ಬಹಳಷ್ಟು ಅವಾರ್ಡ್ಗಳನ್ನ ತಮ್ಮ ಬುತ್ತಲಿಕೆಯಲ್ಲಿ ಇಟ್ಕೊಂಡ್ರು ಮ್ಯಾಮು.
ಅಂದರೆ ಬೀಯಿಂಗ್ ಅ ಸೀನಿಯರ್ ಆರ್ಟಿಸ್ಟ್ ನಮಗೆ ಅದೊಂದು ಅವಕಾಶ ಸಿಕ್ಕದೆ ತುಂಬ ಖುಷಿ. ಅಂಥವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದಾಗಿರ್ಬೋದು. ಆಮೇಲೆ ಜೊತೆಗೆ ಇವಾಗ ನೀವು ಹೇಳ್ದಂಗೆ ಅವ್ರೊಂಥರ ಬರೀ ಪಾತ್ರಕ್ಕೆ ತಾಯಿ ಅಲ್ಲ, ಎಲ್ಲ ಜೊತೆ ಮಾಡಿ ಮಾಡಿ ಕರ್ನಾಟಕಕ್ಕೆ ತಾಯಿ ಆಗ್ಬಿಟ್ಟಿದ್ದಾರೆ ಈಗ ಒಂಥರ. ಸೊ ಅದೊಂಥರ ಆ ಸ್ವಂತ ತಾಯಿ ಫೀಲ್ ಥರನೇ ಇರುತ್ತೆ. ನಾವು ಸೆಟ್ಟಲೆಲ್ಲ ಇದ್ರ ಜೊತೆಗೆ ವರ್ಕ್ ಮಾಡ್ತೀವಲ್ಲ ಅಮ್ಮನ ಜೊತೆ, ತುಂಬ ಖುಷಿ ಆಗುತ್ತೆ. ಸ್ವಂತ ಮಕ್ಳ ಥರ ನೋಡ್ಕೋತಾರೆ, ಆ ಟ್ರೀಟ್ಮೆಂಟೇ ಬೇರೆ ಇರುತ್ತೆ ಅವ್ರದ್ದು. ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ.
ಯಾವುದಾದ್ರೂ ಒಂದು ಸಿಚುಯೇಷನ್ನು, ಯಾವುದೋ ಸೀನು, ಎಮೋಷ್ನಲ್ ಸೀನ್ ಆಗಿರ್ಬೋದು, ಇಲ್ಲ ಸ್ಟ್ರಿಕ್ಟ್ ಆಗಿರೋ ಸೀನ್ ಆಗಿರ್ಬೋದು, ಅದು ನೋಡಿದ ತಕ್ಷಣ ತಾವು ಪರ್ಸ್ನಲಿ ಕನೆಕ್ಟ್ ಆಗಿರುವಂಥದ್ದು ಯಾವ್ದಾದ್ರು ಸಿಚುಯೇಷನ್ ಚಿತ್ರದಲ್ಲಿ?
ಇಲ್ಲ, ಒಂದು ಅದ್ರ ಟ್ರೇಲರಲ್ಲೇ ಇದೆ. ಒಂದು ಚಾಮುಂಡೇಶ್ವರಿನ ಪೂಜೆ ಮಾಡ್ತಾ ಇರ್ತಾರೆ ಅಮ್ಮ. ನಾನು ಚಾಮುಂಡೇಶ್ವರಿನೇ ಸಿಕ್ಕಾಪಟ್ಟೆ ನಂಬೋದ್ರಿಂದ ಅವ್ರು ಫಸ್ಟ್ ಶಾಟ್ ಅವತ್ತದು ಆ ಅಮ್ಮಂದು. ಅಲ್ಲಿ ಇಟ್ಟಾಗ ಹೂವು ಬಲ್ದಾಗಡೆ ಬಿದ್ದು, ಏ ಬಲ್ದಾಗಡೆ ಬಿತ್ತು ಬಿತ್ತು ಬಿತ್ತುಕೊಂಡು ಹೋಗ್ಬಿತ್ತು ನೋಡ, ಈಗ ಸಿನಿಮಾ ಇಟ್ಟಾಗೋದ್ರಿಂದ ಅವ್ರು ಕರೆದ್ಬಿಟ್ಟು ಇದು ಮಾಡೋದು, ಅದೊಂಥರ ಖುಷಿ ಅದು.
That something ಒಂದು positive Vibe.
Positive vibe. Yeah, first shot.
Yes yes first first scene ನಮ್ಮಿಬ್ಬರದು. ನಾನು ಫಸ್ಟ್ ಟೈಮು ಬಜಾರ್ ಸಿನಿಮಾದಲ್ಲಿ ನೋಡಿದ್ದೆ ಅಷ್ಟೇ. ಆವಾಗ ಸಿನಿಮಾ ಸಿನಿಮಾ ಥರ ನೋಡಿದ್ದೆ. ಅಂದರೆ ನಾನು ಏ ಯಾರೋ ಹೊಸ ಹುಡುಗ ಚೆನ್ನಾಗಿ ಕಾಣಿಸ್ತಾನೆ, ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳಿ ಸುನಿಗೆ ಡೈರೆಕ್ಟ್ರಿಗೆ ಆವಾಗ ಫೋನ್ ಮಾಡಿಲ್ಲ ಹೇಳಿದ್ದೆ. ಬಟ್ ಇವ್ನ ನಂಬರ್ ನನ್ಗೆ ಸಿಕ್ಕಿರಲಿಲ್ಲ. ಫಸ್ಟ್ ಟೈಮ್ ಇವ್ನು ನೋಡಿದ್ದು ಮತ್ತು ಫಸ್ಟ್ ಸೀನ್ ನಮ್ಮದು. ನಮಗಿನ್ನೂ ಇನ್ನು ಮಾತುಕತೆ ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ಪೂಜೆ ಮಾಡ್ಬೇಕಾದ್ರೆ ಪೂಜೆ ಮಾಡೋ ಸೀನು ಡೈರೆಕ್ಟ್ ಇಟ್ಟಿದ್ರು, ಬಲಗಡೆ ಹೂವು ಬಿತ್ತು. ಎಷ್ಟು ಒಂಥರ ಪಾಸಿಟಿವ್ ಅನ್ನಿಸ್ತು ಅಂತಂದರೆ, ಏಯ್ ಸಖತ್ತಾಗಿದೆ ಕಣೋ, ಒಳ್ಳೆ ದೇವರ ಆಶೀರ್ವಾದ. ಆ ಚಾಮುಂಡಿ ತಾಯಿಯ ಮಕ್ಕಳು ನಾವೆಲ್ಲರೂ. ಕರ್ ಕರ್ನಾಟಕನ ಕಾಪಾಡ್ತಿರೋದೇ ಆ ತಾಯಿ ಅಲ್ವಾ, ನಮ್ಮ ನಾಡ ನಾಡ ಇದ್ರ ಥರ ನಾಡ ದೇವತೆ. ಸೊ ಆ ತಾಯಿ ನಮ್ಗೆ ಆಶೀರ್ವಾದ ಮಾಡೋದು ಅನ್ನಿಸ್ತು. ಅದು ಒಂಥರ ಸಖತ್ ಪಾಸಿಟಿವ್. ಆಮೇಲೆ ಒಂದೊಂದು ಸೀನು ಇವನ ಜೊತೆ ಆ್ಯಕ್ಟ್ ಮಾಡ್ಬೇಕು ನನಗೆ I always feel because Dhanveer ನಾನು ಸಿನಿಮಾದಲ್ಲಿ ನೋಡಿರೋದಷ್ಟೇ ಪಾತ್ರ ಆಗಿ, ಬಟ್ ಅಲ್ಲಿ ಒಂದು ಪ್ರಿಪೇರ್ ಆಗ್ತಾನಲ್ಲ ಅವನೊಂದೊಂದು ಸೀನಿಗೆ, ಒಂದೊಂದು ಶಾರ್ಟ್ಗೂ ಪ್ರಿಪೇರ್ ಆಗೋದು, ಆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದು, ತಿರ್ಗಾ ಆಗಲಿಲ್ಲ ಅಂದರೆ ತಾನು ತಾನೊಬ್ಬನೇ ಆ ಕಡೆ ಹೊರಗಡೆ ಹೋಗಿ ಅದು ಅದೇನೋ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಬರೋದು. See that is all the dedication of the artist. ನಾನು ತುಂಬ ಜನನ ನೋಡಿದ್ದೀನಿ, ಅವನು ಫಸ್ಟ್ ಫಸ್ಟ್ ಪಿಕ್ಚರಿಂದನೂ ಅಥವಾ ದೊಡ್ಡ ಕಲಾವಿದರು ಆಗಲೇ ಆಲ್ರೆಡಿ ಪ್ರೂವ್ಡ್ ಹೀರೋಗಳನ್ನೂ ನೋಡಿದ್ದೀನಿ. ಮತ್ತು ಆಗ ಸ್ಟ್ರಗಲ್ ಮಾಡ್ತಿರೋ ಹೀರೋಗಳು ತಾಯಿ ಪ ಅವ್ರಿಗೆ ಅದು ಎಲ್ಲಿ ತುಂಬ ಜ ಬೆಳೆದಿದ್ದಾರೆ ಅಂದರೆ ಇಂಥವ್ರು ಬೆಳೀತಾರೆ ಜಾಸ್ತಿ. ಯಾಕೆ ಅಂತಂದರೆ ಈ ಇವನಿಗೆ ಆ ಆ ಝೀಲಿದೆ, ಏನೋ ಒಂದು ಮಾಡಬೇಕು, ಏನೋ ಒಂದು ಕಷ್ಟ ಮಾಡಬೇಕು, ಇನ್ನೇನೋ ಇದು ಇದು ಮಾಡಬೇಕು ಅಂತ. ಆಮೇಲೆ ತುಂಬ ನಾನು ನೋಡ್ದಂಗೆ ಇಂಟ್ರೋಲೆಂಟ್, ಅಂದರೆ ಎಲ್ಲವನ್ನೂ ಮನಸ್ಸಲ್ಲಿ ಲೆಕ್ಕ ಭಾಗ ಆ ಕ್ಯಾರೆಕ್ಟ್ರ್
ಭಾಗಾಕಾರ ಗುಣಾಕಾರ ಎಲ್ಲ
ರಿಯಲ್ ಕ್ಯಾರೆಕ್ಟ್ರು ಅಷ್ಟೇ,
ಆನ್ ಸ್ಕ್ರೀನು ಅದೇನಾ ಮ್ಯಾಮ್?
ಆನ್ ಸ್ಕ್ರೀನು ಅದೇ. ಆ ಡೈರೆಕ್ಟ್ರಿಗೆ ಗೊತ್ತಾಗ್ಬಿಟ್ಟಿದೆ ಇವ್ರ ಕ್ಯಾರೆಕ್ಟ್ರು.
ಸೊ ಅದಕ್ಕೆ ಇವರೇ ಬೇಕು ಅಂತ ಪಟ್ಟಿಡ್ದು ಇವ್ರ ಹತ್ರನೇ ಮಾಡಿಸಿದ್ದಾರೆ.
ಇವರಾದ್ಮೇಲೆ ನಾವೆಲ್ಲ ಬಂದಿರೋದಮ್ಮ. ಫಸ್ಟು ಹೀರೋನೇ, ಈ ಕಥೆಯಲ್ಲಿ ಹೀರೋ ಆದಮೇಲೆ ನಮ್ಮದೆಲ್ಲ ಕ್ಯಾರೆಕ್ಟರ್ಗಳು ಬಂದಿದ್ದು. ಬಟ್ ನನಗೆ ತುಂಬ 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 ಖುಷಿ ಕೊಡೋದು ಅಂತಂದರೆ, ಇವನು ಹೇಳ್ತಾನೆ ನಾನು ಎಲ್ಲರನ್ನು ಹಂಗೆ ಫೀಲ್ ಮಾಡ್ತೀನಿ ಅಂತ. No, but he keeps us very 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 comfortable. ಸೆಟ್ಟಲ್ಲಿ ತುಂಬ ಚೆನ್ನಾಗಿ, ತುಂಬ ಖುಷಿಯಾಗಿ, ಅಂದರೆ ಪ್ರತಿಯೊಬ್ಬರಿಗೂ ಅವ್ರ ತಂದೆ ತಾಯಿ ಇಟ್ಟಿರೋ ಹೆಸರು ಜೊತೆಗೆ ಇವನು ಒಂದು ಮುದ್ದು ಮುದ್ದಾಗಿ ಹೆಸರಿಡ್ತಾ ಇದ್ದ. ಹೌದು, ಎಲ್ಲರಿಗೂ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.